ನಾವು ವಾಯುದೇವರಿಗೆ ನಮಸ್ಕಾರ ಮಾಡುವಾಗ ಈ ಅನುಸಂಧಾನ ಬೇಕು. ನಾವು ಜೀವರು, ಅವರೂ ಜೀವರು ಅಂತ. ದೇವರು ಸರಿ, ಅವನು ದೇವ, ಇವರು ಜೀವರು ಅಂತ. ಜೀವರು ಅಂದ ಮಾತ್ರಕ್ಕೆ ಎಲ್ಲರೂ ಸಮಾನರಲ್ಲ. ನಾವು ಅತ್ಯಂತ ಅಧಮರು, ಅವರು ಜೀವೋತ್ತಮರು. ಅವರು ಸಂಜೀವರಾಯರು, ಎಲ್ಲರಿಗೆ ಜೀವನವನ್ನು ಕೊಡುವ ಸಂಜೀವಿನಿ ಔಷಧಿಯಿಂದ ಕೂಡಿದ ಪರ್ವತವನ್ನು ತಂದರು ಹನುಮಂತ ದೇವರು. ಗಂಧಮಾದನ ಪರ್ವತವನ್ನು ಎತ್ತಿ ತಂದರು. ಮೂರ್ಛೆ ಹೋದ ಕಪಿಗಳನ್ನೆಲ್ಲ ಎಬ್ಬಿಸಿದರು. ಅದಕ್ಕಾಗಿ ಅವರು ಸಂಜೀವರಾಯರು ಅಂತ ಮಾತ್ರ ತಿಳಿಯಬೇಡಿ, ಅದು ಸರಿಯೇ. ಆದರೆ ಅಂದು ಸಂಜೀವಿನಿ ಔಷಧವನ್ನು ತಂದು ಕಪಿಗಳನ್ನು ಎಬ್ಬಿಸಿದ್ದು ಮಾತ್ರ ಅಲ್ಲ, ಇಂದು ಹಿಂದು ಮುಂದು ಯಾವಾಗಲೂ ಎಲ್ಲ ಜೀವರು ಬದುಕೋದೇ ಅವರಿಂದ. ಶ್ವಾಸೋಚ್ಛ್ವಾಸವನ್ನು ಒಳಗಿದ್ದು ಮಾಡಿಸುವವರೇ ಅವರು, ಎಲ್ಲರಿಗೆ ಸಂಜೀವನವನ್ನು ಕೊಡುವವರೇ ಅವರು. ಈ ತರಹದ ಸಂಜೀವನ ಅಲ್ಲ, ಬರೀ ಶ್ವಾಸೋಚ್ಛ್ವಾಸದಿಂದ ಹರಿಕಥಾಶ್ರವಣವನ್ನು ಮಾಡಿಸಿ ಹರಿಮಾಹಾತ್ಮ್ಯವನ್ನು ತಿಳಿಸುವ ಮೂಲಕ ನಿಜವಾದ ಜೀವನವನ್ನು ಕೊಡುವವರು ಅವರೇ. ಯಸ್ತೆ ಕಥಾ ಸೇವಕ ಏವ ಸರ್ವದಾ ಸದಾ ರತಿ ತ್ವಯ್ಯಚಲೈಕ ಭಕ್ತಿ ಸ ಜೀವಮಾನೋ ನ ಪರಃ ಕಥಂಚಿತ್ ತಜ್ಜೀವನಂ ಮೇ ಸ್ತ್ವಧಿಕಂ ಸಮಸ್ತ. ಜೀವನ ಅಂದರೆ ಏನು ಅಂತ ಹನುಮಂತ ದೇವರೇ ಹೇಳಿದ ಮಾತು. ನಿರಂತರ ಹರಿಸ್ಮರಣೆ ಮಾಡ್ತಾ ಇದ್ದರೆ, ಭಗವತ್ಕಥಾಶ್ರವಣ ಮಾಡ್ತಾ ಇದ್ದರೆ, ಭಗವಂತನ ಚಿಂತನೆ ಮಾಡ್ತಾ ಇದ್ದರೆ ಅದು ನಿಜವಾದ ಬದುಕು, ಅದು ನಿಜವಾದ ಜೀವನ. ಶ್ವಾಸೋಚ್ಛ್ವಾಸ ಮಾಡಿದ ಮಾತ್ರಕ್ಕೆ ಅಲ್ಲ. ಅಂತಹ ಜೀವನವನ್ನು ಕೊಡುವ ಸಂಜೀವರಾಯರು ಮುಖ್ಯ ಪ್ರಾಣದೇವರು. ಆ ಉಪದೇಶವನ್ನು ಮಾಡಿ ಸರ್ವಮೂಲ ಗ್ರಂಥಗಳ ರಚನೆ ಮಾಡಿಕೊಟ್ಟು ಹರಿತತ್ವದ ಮಹಿಮೆಯನ್ನು ತೋರಿಸಿಕೊಟ್ಟು ಹರಿಕಥಾಶ್ರವಣವನ್ನು ಮಾಡಿಸುವವರು ನಿಜವಾದ ಹರಿಕಥಾ. ತಪ್ಪು ತಪ್ಪಾಗಿ ಪರಮಾತ್ಮನ ಕಥೆಯನ್ನು ತಿಳಿದು ಉಪಾಸನೆ ಮಾಡಿದರೆ ಉದ್ಧಾರ ಆಗುವುದಕ್ಕಿಂತಲೂ ಅನರ್ಥವಾಗುವುದೇ ಹೆಚ್ಚು. ಹಾಗಾಗದಂತೆ ಸರಿಯಾದ ಕಥೆಯನ್ನು ಭಾಗವತ ತಾತ್ಪರ್ಯ, ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಮೊದಲಾದ ಗ್ರಂಥಗಳಿಂದ ಸರಿಯಾದ ಹರಿಕಥೆಯನ್ನು ನಮಗೆ ತಿಳಿಸಿಕೊಟ್ಟು ಆ ಹರಿಕಥಾ ಶ್ರವಣ, ಹರಿಕಥಾ ಚಿಂತನ ಮಾಡುವಂತೆ ಯಸ್ತೇ ಕಥಾ ಸೇವಕ ಏವ ಸರ್ವದಾ, ನಿರಂತರವಾಗಿ ಹರಿಕಥಾ ಸೇವನೆ ಮಾಡುವಂತೆ ನಮಗೆ ಸೌಭಾಗ್ಯವನ್ನು ಕರುಣಿಸಿ ಕೊಡುವವರೇ ಮುಖ್ಯಪ್ರಾಣದೇವರು. ಆದ್ದರಿಂದ ನಿಜವಾದ ಅರ್ಥದ ಜೀವನವನ್ನು ನಮಗೆ ಕೊಡ್ತಾರೆ. ಅದೇ ನಿಜವಾದ ಜೀವನ, ಆ ಜೀವನವನ್ನು ನಮಗೆ ಕೊಡ್ತಾರೆ ಎನ್ನುವುದಕ್ಕೋಸ್ಕರ ಅವರು ಸಂಜೀವರಾಯರು ಅಂತ ಮುಖ್ಯಪ್ರಾಣದೇವರಿಗೆ ಹೆಸರು ಪ್ರಸಿದ್ಧವಾದದ್ದು. ಅಂತಹ ತಮಿಳುನಾಡಿನಲ್ಲಿ ಆ ಹೆಸರಿನಿಂದ ವಿಶೇಷವಾಗಿ ಅವರ ಪ್ರಸಿದ್ಧಿ ಸಂಜೀವರಾಯರು ಅಂತ. ಅಂದರೆ ಸಂಜೀವನವನ್ನು ಕೊಡುವವರು. ಲೌಕಿಕ ಹಾಗೂ ಪಾರಲೌಕಿಕ ಬದುಕನ್ನು, ಆಧ್ಯಾತ್ಮಿಕ ಬದುಕನ್ನು ನಮಗೆ ಕೊಟ್ಟು ಅನುಗ್ರಹ ಮಾಡುವ ಮಹಾನುಭಾವರು. ಅಂತಹ ಮುಖ್ಯಪ್ರಾಣದೇವರಲ್ಲಿ ಅಂತರ್ಯಾಮಿಯಾದ ಪರಮಾತ್ಮನ ಚಿಂತನವನ್ನು ಮಾಡಿ ಆ ಮುಖ್ಯಪ್ರಾಣದೇವರ ದ್ವಾರ ನಮ್ಮಿಂದ ಸಾಧನೆಯನ್ನು ದೇವರು ಮಾಡಿಸಲಿ. ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧುಪ್ರಿಯನೇ. ಇದು ಸಾಧಾರಣವಾದ ಶರೀರ ಅಲ್ಲ, ನೀನೇ ಕೊಟ್ಟದ್ದು. ಅಪಮೃತ್ಯು ಪರಿಹರಿಸೋ ಅನಿಲ ದೇವ ಅಂತ ಜಗನ್ನಾಥದಾಸರು ಪ್ರಾರ್ಥನೆ ಮಾಡುವಂತೆ ಅಪಮೃತ್ಯುವನ್ನು ಪರಿಹರಿಸಿ ಸಾಧನ ಶರೀರದಿಂದ ಉತ್ತಮವಾದ ಮೋಕ್ಷ ಸಾಧನೆಯನ್ನು ಮಾಡಿಸಿ ಈ ಮಾನವ ಜನ್ಮ ಬಂದದ್ದು ಸಾರ್ಥಕ ಆಗುವಂತೆ ಮಾಡಲಿ ಅಂತ ಆ ಮುಖ್ಯಪ್ರಾಣದೇವರಲ್ಲಿ ನಾವು ಪ್ರಾರ್ಥನೆ ಮಾಡಬೇಕು ಅನ್ನುವುದನ್ನು ರಾಯರು ನಮಗೆ ತಿಳಿಸಿಕೊಡ್ತಾರೆ. ಆ ದೃಷ್ಟಿಯಲ್ಲಿ ನಾವು ಮುಖ್ಯಪ್ರಾಣದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಿತ್ಯದಲ್ಲಿ ಯಥಾಶಕ್ತಿಯ ಆ ಮುಖ್ಯಪ್ರಾಣದೇವರ ಗುಣಗಳ ಚಿಂತನವನ್ನು ಮಾಡಿ ಅಂಥ ಮುಖ್ಯಪ್ರಾಣದೇವರಲ್ಲಿ ಅಂತರ್ಯಾಮಿಯಾದ ಪರಮಾತ್ಮ ನಮ್ಮೆಲ್ಲರಿಗೆ ಸನ್ಮಾರ್ಗದಲ್ಲಿ ಪ್ರೇರಣೆಯನ್ನು ನೀಡಲಿ ಎನ್ನುವ ಪ್ರಾರ್ಥನೆಯನ್ನು ಪ್ರಾತಃ ಸಂಕಲ್ಪ ಗದ್ಯದ ಮೂಲಕ ನಾವು ಮಾಡಬೇಕು. ಒಂದೊಂದು ಪದಗಳಿಗೂ ತಿಳಿಯಬೇಕಾದ ಅರ್ಥಗಳು, ಅನುಸಂಧಾನಗಳು ಬೇಕಾದಷ್ಟಿವೆ. ಆದರೂ ಯಥಾಶಕ್ತಿ, ಯಥಾ ಸಮಯ, ಯಥಾಮತಿಯಾಗಿ ನಾವು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡಿದ್ದೇವೆ. ಅಂತಹ ಪ್ರಾತಃ ಸಂಕಲ್ಪ ಗದ್ಯವನ್ನು ವಿದ್ವಾಂಸರಿಂದ ಚೆನ್ನಾಗಿ ಹೇಳಿಸಿಕೊಂಡು ನಿತ್ಯದಲ್ಲಿ ಹೇಳಿ ಆ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡುವುದು, ಪ್ರತಿಜ್ಞೆ ಮಾಡುವುದು ಬಹಳ ಅಗತ್ಯವಾದದ್ದು. ಆ ಕಾರ್ಯವನ್ನು ನಿಮ್ಮೆಲ್ಲರಿಂದ ದೇವರು ಮಾಡಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಈ 6 ದಿನಗಳಲ್ಲಿ ಭಗವತ್ತತ್ವದ ಚಿಂತನವನ್ನು, ಭಗವದ್ಗೀತೆಯ ಚಿಂತನವನ್ನು ಯಥಾಶಕ್ತಿಯಾಗಿ ಮಾಡಿದ್ದೇವೆ. ಇದೆಲ್ಲವನ್ನೂ ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋಣ. ನಾಹಂಕರ್ತ ಹರಿಃಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ. ಭಗವಂತನ ಅನುಗ್ರಹದಿಂದಲೇ ಈ ಎಲ್ಲ ಜ್ಞಾನ ಕಾರ್ಯಗಳು ನಡೆದದ್ದು, ನಮ್ಮಲ್ಲಿ ನಿಂತು ನುಡಿಸಿದ್ದು, ವಿದ್ವಾಂಸರಲ್ಲಿ ನಿಂತು ನುಡಿಸಿದ್ದು, ನಿಮ್ಮೆಲ್ಲರಲ್ಲಿ ನಿಂತು ಶ್ರವಣ ಮಾಡಿಸಿದ್ದು ಆ ಭಗವಂತನೇ ಎಂಬ ಚಿಂತನವನ್ನು ಮಾಡಿ ಈ ಪುಣ್ಯದಿಂದ ದೇವರು ಪ್ರಸನ್ನನಾಗಿ ಮತ್ತೆ ಮತ್ತೆ ಇಂತಹ ಶ್ರವಣ ಸೌಭಾಗ್ಯವನ್ನು, ಭಗವಂತನ ಚಿಂತನ ಮಾಡುವ ಯೋಗವನ್ನು ಕರುಣಿಸಲಿ ಅಂತ ಆ ಯೋಗೇಶ್ವರನಾದ ಕೃಷ್ಣನಿಗೆ ಪ್ರಾರ್ಥನೆಯನ್ನು ಮಾಡೋಣ. ಇಷ್ಟು ಹೊತ್ತು ಹೇಳಿದ ಹಾಗೆ ಅನೇಕ ನಮ್ಮ ನಾಗಸಂಪಿಗೆ ರಘುತ್ತಮಾಚಾರ್ಯರು ತಿಳಿಸಿದರು. ಬೇರೆ ಬೇರೆ ಸಜ್ಜನರು ಮಾಡಿದಂತಹ ಸೇವೆಗಳನ್ನು, ಆ ಎಲ್ಲ ಸೇವೆಗಳನ್ನು ಮಾಡಿದಂತಹ ಪ್ರತಿಯೊಬ್ಬ ಭಗವದ್ಭಕ್ತರಿಗೂ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸ್ವಯಂ ಸೇವಕರು, ಸ್ವಯಂ ಸೇವಕಿಯರು, ಎಲ್ಲ ದಾನಿಗಳು, ಎಲ್ಲ ಭಗವದ್ಭಕ್ತರು ಕೂಡ ವಿಶೇಷವಾಗಿ ಸೇವೆಯನ್ನು ಮಾಡಿದ್ದೀರಿ. ನಮ್ಮ ಪಾಂಡುರಂಗಿ ಭೀಮಸೇನಾಚಾರ್ಯರು ನಿತ್ಯದಲ್ಲಿಯೂ ಶ್ರೀಮಠದಲ್ಲಿ ಪಾಠ ಪ್ರವಚನಗಳು ಹಾಗೂ ಎಲ್ಲ ವ್ಯವಸ್ಥೆಗಳನ್ನು ಮಾಡುವುದರ ಜೊತೆಗೆ ಎಲ್ಲ ಯುವಕರ, ಹಿರಿಯರ ಸಹಾಯವನ್ನು ತೆಗೆದುಕೊಂಡು ವಿಶೇಷವಾಗಿ ನಾನಾ ವಿಧವಾದ ಕಾರ್ಯಕ್ರಮಗಳನ್ನು ಮಾಡ್ತಾನೇ ಇರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿಯೂ ವಿಶೇಷವಾದ ಸೇವೆಯನ್ನು ಅವರು ಮಾಡಿದ್ದಾರೆ. ಪಂಡಿತ ನಾಗಸಂಪಿಗೆ ರಘುತ್ತಮಾಚಾರ್ಯರು ಕೂಡ ಬಹಳ ವಿಶೇಷವಾಗಿ ಇದಕ್ಕೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಈ ಎಲ್ಲ ವಿದ್ವಾಂಸರ ನೇತೃತ್ವದಲ್ಲಿ ನೀವೆಲ್ಲರೂ ಮಾಡಿದಂತಹ ಕಾರ್ಯಗಳನ್ನು ಪರಮಾತ್ಮನ ಪಾದಗಳಿಗೆ ಅರ್ಪಣೆಯನ್ನು ಮಾಡಿ ವಿಶೇಷವಾಗಿ ಭಗವಂತನ ಅನುಗ್ರಹದಿಂದ ಆಯುರಾರೋಗ್ಯಾದಿಗಳು, ಜ್ಞಾನಭಕ್ತಿ ವೈರಾಗ್ಯಗಳು, ಎಲ್ಲ ರೀತಿಯ ಅಭಿವೃದ್ಧಿ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ವ್ಯಾಖ್ಯಾನಕಾರರು ತಿಳಿಸುವಾಗ ಹೇಳ್ತಾರೆ, ಇದಕ್ಕೆ ನಾವು ವಿಪರೀತವಾಗಿ ಅನ್ವಯವನ್ನು ಮಾಡಿಕೊಳ್ಳಬೇಕು. ಮೊದಲು ನೀತಿ, ಉತ್ತಮವಾದ ನೀತಿವಂತಿಕೆ, ನ್ಯಾಯ, ಪ್ರಾಮಾಣಿಕತೆ, ನೀತಿ, ಅದು ಮನುಷ್ಯನಲ್ಲಿ ಮೊದಲು ಬರಬೇಕಂತೆ. ಆಮೇಲೆ ಭೂತಿ, ಉತ್ತರೋತ್ತರವಾದಂತಹ ಅಭಿವೃದ್ಧಿ, ಆಮೇಲೆ ವಿಜಯ, ಆಮೇಲೆ ಶ್ರೀ, ಸಾಮ್ರಾಜ್ಯ ಲಕ್ಷ್ಮಿ. ಉತ್ತಮವಾದ ನೀತಿ ಇದ್ದಲ್ಲಿ ಮನುಷ್ಯನಿಗೆ ಅಭಿವೃದ್ಧಿಯಾಗ್ತದೆ. ಎಲ್ಲಿ ಅಭಿವೃದ್ಧಿಯಾಗ್ತದೆ ಅಲ್ಲಿ ವಿಜಯವಾಗ್ತದೆ. ವಿಜಯವಾದರೆ ಸಾಮ್ರಾಜ್ಯ ಲಕ್ಷ್ಮಿ ವಶದಲ್ಲಿ ಬರ್ತದೆ ಅಂತ. ಆ ರೀತಿಯಲ್ಲಿ ಈ ಸಂಸಾರದೊಳಗೆ ಎಲ್ಲ ರೀತಿಯ ವಿಜಯವನ್ನು ಕೊಟ್ಟು ಉತ್ತಮವಾದಂತಹ ಸಾಮ್ರಾಜ್ಯವನ್ನು, ಜ್ಞಾನ ಸಾಮ್ರಾಜ್ಯ, ಭಕ್ತಿ ಸಾಮ್ರಾಜ್ಯವನ್ನು ಕರುಣಿಸಿ ದೇವರು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಬಹಳ ಶ್ರದ್ಧಾಭಕ್ತಿಗಳಿಂದ ಎಲ್ಲ ಚಿಕ್ಕ ಮಕ್ಕಳನ್ನು ಆರಂಭ ಮಾಡಿಕೊಂಡು ಹಿರಿಯರು, ವಿದ್ವಾಂಸರು, ಲೌಕಿಕರು ಎಲ್ಲರೂ ಕೂಡ ಹೆಚ್ಚು ದಿನಗಳವರೆಗೆ ಬಾಗಲಕೋಟೆಗೆ ಬರಬೇಕು ಅಂತ ಎಲ್ಲರೂ ಹೇಳಿದ್ದಾರೆ.
ನೀವೆಲ್ಲ ಎಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿದ್ದೀರಿ, ಅಷ್ಟೇ ಭಕ್ತಿ ಶ್ರದ್ಧೆಗಳಿಂದ ನಾವು ಮೂಲರಾಮದೇವರಿಗೆ, ದಿಗ್ವಿಜಯ ರಾಮದೇವರಿಗೆ ಪ್ರಾರ್ಥನೆ ಮಾಡಿ ಆದಷ್ಟು ಬೇಗ ಹೆಚ್ಚು ದಿನಗಳವರೆಗೆ ಇಲ್ಲಿ ವಾಸ್ತವ್ಯವನ್ನು ಮಾಡಿ ಪಾಠ ಪ್ರವಚನವನ್ನು ಮಾಡಿಸಬೇಕು ಅಂತ ದೇವರಲ್ಲೇನೆ ಪ್ರಾರ್ಥನೆಯನ್ನು ಮಾಡ್ತೇವೆ. ದೇವರು ಬಂದರೆ ನಾವು ಬರಲಿಕ್ಕೆ ಬರ್ತದೆ, ಅವನು ಸ್ವತಂತ್ರ, ನಾವೆಲ್ಲ ಪರತಂತ್ರರು. ಭಗವಂತನ ಕೃಪೆಯಿಂದ ಆದಷ್ಟು ಬೇಗ ಆ ಕಾರ್ಯಕ್ರಮವನ್ನು ಮಾಡಿ ಹೆಚ್ಚಿನ ಜ್ಞಾನ ಕಾರ್ಯವನ್ನು, ಭಗವತ್ ಚಿಂತನವನ್ನು ಮಾಡುವ ಪ್ರಯತ್ನವನ್ನು ಮಾಡೋಣ. ಈ ಕೋಟಿ ಜಗನ್ನಾಥ ನಾಮ ಲೇಖನ ಯಜ್ಞದ ಪುಸ್ತಕವನ್ನು ಇಲ್ಲಿ ಬಿಡುಗಡೆ ಮಾಡಲಾಗಿದೆ. ಪುರುಷೋತ್ತಮ ಕ್ಷೇತ್ರ, ಜಗನ್ನಾಥ ಕ್ಷೇತ್ರ ಪುರಿ ಬಹಳ ದೊಡ್ಡದಾದಂತಹ ಕ್ಷೇತ್ರ. ಅಂತಹ ಪ್ರಾಚೀನವಾದ ಆ ಕ್ಷೇತ್ರದಲ್ಲಿ ಭಗವಂತನ ದರ್ಶನ, ಆ ಪರಮಾತ್ಮನ ಸ್ಮರಣೆ, ಜಗನ್ನಾಥನ ಸ್ಮರಣೆ ಸಕಲ ಪಾಪಗಳ ಪರಿಹಾರಕ್ಕೆ ಸಾಧನ, ಮಹಾಪುಣ್ಯ ಸಾಧನ. ಜಗನ್ನಾಥನ ಭಕ್ತರು ಕೋಟಿ ಕೋಟಿ ಜನ ಭಕ್ತರಿದ್ದಾರೆ. ಅಂತಹ ಅನಂತ ಭಕ್ತರು ಪ್ರಾಂತೀಯವಾಗಿ ಆ ಜಗನ್ನಾಥನ ದರ್ಶನಕ್ಕೆ ಬರುವವರೇ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಬರ್ತಾರೆ. ಅಂತಹ ಭಕ್ತರ ಉದ್ಧಾರವನ್ನು ಮಾಡುವ ನಮ್ಮ ಭಾರತ ದೇಶದ ಅತೀ ದೊಡ್ಡದಾದಂತಹ ಕ್ಷೇತ್ರ ಅದು ಜಗನ್ನಾಥಪುರಿ. ಅಲ್ಲಿರುವ ಜಗನ್ನಾಥನ ಅನುಗ್ರಹಕ್ಕಾಗಿ ಜಗನ್ನಾಥ ನಾಮಲೇಖನ. ಜಗತ್ತಿಗೆ ದೇವರು ನಾಥ. ಜಗತ್ತಿನಲ್ಲಿ ಯಾರೇ ಏನೇ ಬೇಡಿದರೂ ಅದನ್ನು ಕೊಡುವವ ನಾಥರ ಯಾಚನೆ. ಯಾರು ಏನು ಬೇಡಿದರೂ ಅದನ್ನು ಕರುಣಿಸುವ, ಜಗತ್ತಿಗೆಲ್ಲ ಅನುಗ್ರಹವನ್ನು ಮಾಡುವ ಸ್ವಾಮಿ ಜಗನ್ನಾಥ. ಅವನ ಸ್ಮರಣೆಯನ್ನು ಮಾಡ್ತಾ ಬೇಡಿದ ಇಷ್ಟಾರ್ಥಗಳನ್ನು ಕೊಡುವ ದೈವ ಅಂತ ಆ ಪರಮಾತ್ಮನ ಚಿಂತನವನ್ನು ಮಾಡ್ತಾ ಆ ನಾಮಲೇಖನವನ್ನು ಮಾಡಿ ಅದರ ಸಮರ್ಪಣೆಯನ್ನು ಜಗನ್ನಾಥಪುರಿಯಲ್ಲಿ ಮಾಡುವಂತಹ ಶುಭ ಸಂಕಲ್ಪವನ್ನು ಎಲ್ಲರೂ ಮಾಡಿ ನಿತ್ಯ ಸ್ವಲ್ಪ ಒಂದು 10 ನಿಮಿಷ ಬರೆದರೂ ಸಾಕು, ಈ ಜಗನ್ನಾಥನ ನಾಮಲೇಖನವನ್ನು ಮಾಡುವುದಕ್ಕೆ ಸಾಧ್ಯ ಇದೆ. ಆ ಪುಣ್ಯದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಇದೀಗ ರಘುತ್ತಮಾಚಾರ್ಯರು ಹೇಳಿದರು, ನಮ್ಮ ಬಾಗಲಕೋಟೆಯ ಬ್ರಾಹ್ಮಣ ಜನರೆಲ್ಲ ಸೇರಿ, ವಿಪ್ರರ ಸಮಾಜದವರು ಸೇರಿ ಮಾಡಿದಂತಹ ಸಂಸ್ಥೆ ಆ ಸಕ್ಕರೆ ಹೈಸ್ಕೂಲು, ಅದು ವಿಶೇಷವಾಗಿ ಅಭಿವೃದ್ಧಿಯನ್ನು ಪಡೆಯಬೇಕು. ಪ್ರಾಚೀನ ಗುರುಗಳಾದ ಶ್ರೀಮದ್ ಸತ್ಯಧ್ಯಾನತೀರ್ಥ ಶ್ರೀಪಾದಂಗಳವರು ಪ್ರಾರಂಭ ಮಾಡಿದ್ದು, ಉದ್ಘಾಟನೆ ಮಾಡಿದ್ದು, ಭೂಮಿ ಪೂಜೆ ಮಾಡಿದ್ದು, ಅವರ ಒಂದು ಅಮೃತ ಹಸ್ತಗಳಿಂದ ಉದ್ಘಾಟನೆಯಾದ ಸಂಸ್ಥೆ ಅದು ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ವಿಪ್ರ ಸಮಾಜದ ವಿದ್ಯಾರ್ಥಿಗಳನ್ನು, ವಿದ್ಯಾರ್ಥಿನಿಯರನ್ನು ಅಲ್ಲಿ ಕಳಿಸಿ ಎಲ್ಲ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ವಿಶೇಷವಾಗಿ ಅದು ವಿದ್ಯಾದಾನವನ್ನು ಮಾಡ್ತಾ, ಅದರ ಜೊತೆಗೆ ನಮ್ಮ ಭಾರತೀಯ ಸಂಸ್ಕೃತಿಯ ವಿಶೇಷವಾದಂತಹ ಒಂದು ಪರಿಚಯ, ಅದರ ಬಗ್ಗೆ ದೀಕ್ಷೆ ಇವುಗಳನ್ನು ಹುಟ್ಟಿಸಿ ಉತ್ತಮವಾದಂತಹ ಸಂಸ್ಕೃತಿಯಿಂದ ಕೂಡಿದ ಶಿಕ್ಷಣವನ್ನು ಭಗವಂತನಲ್ಲಿ ಎಲ್ಲ ನಮ್ಮ ದೇಶದ ದೊಡ್ಡ ದೊಡ್ಡ ಜ್ಞಾನಿಗಳು, ಮಹಾನುಭಾವರು, ಋಷಿಗಳು, ಮುನಿಗಳು, ರಾಜರು ಇವರ ಬಗ್ಗೆ ಸರಿಯಾದ ಇತಿಹಾಸವನ್ನು ತಿಳಿದು ಶ್ರದ್ಧಾಭಕ್ತಿಗಳನ್ನು ಮಾಡುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬರಬೇಕು. ಅದರಿಂದ ಸಮಾಜಕ್ಕೆ ಉತ್ತಮವಾದಂತಹ ಭವಿಷ್ಯ ಇದೆ. ಅಂತಹ ಧಾರ್ಮಿಕವಾದ, ಸಾಂಸ್ಕೃತಿಕವಾದ ಹಿನ್ನೆಲೆಯಿಂದ ಕೂಡಿದ ಶಿಕ್ಷಣವನ್ನು ನೀಡುವಲ್ಲಿ ಅದು ಯಶಸ್ವಿಯಾಗಿದೆ. ಇನ್ನೂ ವಿಶೇಷವಾಗಿ ಯಶಸ್ವಿಯಾಗಿ ಆ ಕಾರ್ಯವನ್ನು ನಿರ್ವಹಿಸುವಂತೆ ದೇವರು ಅನುಗ್ರಹಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ.